ಭದ್ರಾವತಿಯ ಕಾಂಗ್ರೆಸ್ನ ಶಾಸಕರ ಸುಪುತ್ರನ ಒಂದು ಆಡಿಯೋ ಇತ್ತೀಚೆಗಷ್ಟೇ ಏನು ಮಾಧ್ಯಮದ ಎಲ್ಲ ಸ್ನೇಹಿತರು ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಬನ್ನಿ ಮುಂದೆ ಈ ಭಾಗದ ಶಾಸಕರ ಸುಪುತ್ರರು ಯಾವ ರೀತಿ ಒಬ್ಬ ದಕ್ಷ ಮಹಿಳೆ ಅಧಿಕಾರಿ ಜ್ಯೋತಿ ಅಂತಕ್ಕಂಥವರ ವಿರುದ್ಧವಾಗೆ ದೂರವಾಣಿ ಸಂಪರ್ಕ ತಮ್ಮೆಲ್ಲರ ಕೈಗೆ ಬಂದ ನಂತರ ತಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಕ್ಕೆ ಅದನ್ನ ಪ್ರಸಾರವನ್ನ ಮಾಡಿದಿರಿ ಬಹುಶಃ ಇದು ನಾಗರಿಕ ಸಮಾಜ ಅತ್ಯಂತ ತಲೆ ತಗ್ಗಿಸ್ತಕ್ಕಂತ ಒಂದು ಪ್ರಕರಣ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅವರ ಸುಪುತ್ರ ಆಡಿರತಕ್ಕಂಥ ಕೆಲವೊಂದಷ್ಟು ಮಾತುಗಳು ಅವರ ನಡೆಗಳು ಅವರ ನುಡಿಗಳು ಈಗಾಗಲೇ ಎಲ್ಲವೂ ಕೂಡ ಅಲ್ಲಿ ಇದೆ ಆದರೆ ಭದ್ರಾವತಿಯಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ದಯಮಾಡಿ ತಮ್ಮೆಲ್ಲರ ಮೂಲಕ ತಾಲೂಕಿನ ಅಧಿಕಾರಿ ಹಾಗೂ ಜಿಲ್ಲಾಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ಕೈ ಜೋಡಿಸಿ ಮನವಿಯನ್ನು ಮಾಡ್ತೇನೆ ಒಂದು ನಾವು ನೆನೆಸ್ಕೊಳ್ಬೇಕಾಗ್ತದೆ ಈಗ ಮೂರ್ ಜನದ ಮೇಲೆ ಎಫ್ಐಆರ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಮಾತನಾಡಿರತಕ್ಕಂಥ ವ್ಯಕ್ತಿಯ ಧ್ವನಿ ಶಾಸಕರ ಸುಪುರ ಸುಪುತ್ರ ಅಂತಕ್ಕಂಥದ್ದು ಇಡೀ ತಾಲೂಕಿನಾದ್ಯಂತ ಇವತ್ತು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ ಇದೇ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಮೂರು ರಾಜ್ಯದಲ್ಲಿ ಪ್ರಕರಣಗಳು ಬೆಳವಣಿಗೆಗಳು ಆಯಿತು ಸದನದ ಒಳಗಡೆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು ಅತ್ಯಂತ ರಾಜ್ಯದ ಪ್ರಭಾವಿ ಮಹಿಳಾ ಮಂತ್ರಿ ಅವರ ವಿರುದ್ಧವಾಗೆ ಸದನದೊಳಗೆ ಭಾಳ ಲಘುವಾಗಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನು ಆಪಾದನೆಯನ್ನು ಮಾಡಿದರು ಅಲ್ಲಿಂದ ಅವ್ರ ಮೇಲೆ ಏಕಾಏಕಿ ಎಫ್ ಐ ಆರ್ ಮಾಡಿದರು ಹಲವಾರು ಸ್ಟೇಷನ್ಗಳನ್ನ ಸುತ್ತಿಸಿದ್ರು ಯಾವ್ಯಾವ ರೀತಿ ಆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರನ್ನ ನಡೆಸ್ಕೊಂಡ್ರು ಅಂತಕ್ಕಂಥದ್ದನ್ನು ನಾವು ನೋಡಿದ್ದೇವೆ ಈಗ ನಾನು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ ಸರ್ಕಾರದಲ್ಲಿ ಇರತಕ್ಕಂಥ ಒಂದು ಮಹಿಳಾ ಮಂತ್ರಿ ಮೇಲೆ ಏನು ಅವ್ರಿಗೆ ಅವ್ರ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿದ್ರು ಅಂತಕ್ಕಂಥ ಒಂದು ಆಪಾದನೆ ಇತ್ತು ಆ ಆಪಾದನೆಯನ್ನೇ ಮುಂದಿಟ್ಕೊಂಡು ಯಾವ್ಯಾವ ರೀತಿ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಒತ್ತಡಕ್ಕೆ ಮಣಿದು ನಡ್ಕಂಡ್ರು ಅಂತಕ್ಕಂಥದ್ದು ನೋಡಿದ್ದೇವೆ ಆದರೆ ಇಲ್ಲಿ ಮತ್ತೊಬ್ಬರು ದಕ್ಷ ಮಹಿಳಾ ಅಧಿಕಾರಿ ಅವ್ರ ಮೇಲೆ ಇವತ್ತೇನು ಒಂದು ಆಡಿಯೋ ಈ ರೀತಿ ಈ ಭಾಗದ ಶಾಸಕರ ಸುಪುತ್ರರು ಮಾತನಾಡಿರತಕ್ಕಂಥ ಮಾತುಗಳು ಬಹುಶಃ ಇವತ್ತು ನಾವು ಯಾರು ಕೂಡ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥದ್ದಲ್ಲ ಅದು ಆ ಪದಗಳು ಮಾತನಾಡೋದಕ್ಕಾಗೋದಿಲ್ಲ ನಾವು ಅಂಥ ಪದಗಳು ತಾವೇ ಕೇಳಿಸ್ಕೊಂಡಿದ್ದೀರಿ ಪ್ರಸಾರ ಮಾಡಿದ್ದೀರಿ ಆದರೆ ಯಾಕೆ ಇಲ್ಲಿ ಪಾರದರ್ಶಕವಾಗಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಡೆದುಕೊಳ್ತಾ ಇಲ್ಲ ಪಾಪ ಜ್ಯೋತಿ ಅವರು ಹೇಳ್ತಾರೆ ನನ್ನ ಮೇಲೆ ಅದೆಂಥದ್ದು ಗಾಡಿ ಹೆಚ್ಚಕ್ಕೆ ಬಂತು ಬರ್ತಾರಂತೆ ಇನ್ನೊಂದು ಮಾಡ್ತಾರಂತೆ ಅಂತ ಜೆ ಸಿ ಬಿ ಹೆಚ್ಚಕ್ಕೆ ಬರ್ತಾರಂತೆ ಅಂತಕ್ಕಂಥದ್ದನ್ನ ಪಾಪ ಆಕೆಯೇ ಹೊರ್ಗಡೆ ಬಂದು ಅವರ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ಮತ್ತೆ ಪಾಪ ಅವ್ರ ಮೇಲೆ ಅದು ಯಾವ ಕಾಣದೇ ಇರೋ ಕೈಗಳು ಯಾವ ರೀತಿ ಒತ್ತಡಗಳು ರಾಜಕೀಯವಾಗಿ ಬಂತು ಅಂತಕ್ಕಂಥದ್ದನ್ನ ನಾವು ಯಾರು ಇವತ್ತು ಊಹೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂಥ ಒಂದು ಉಸಿರುಕಟ್ಟ ವಾತಾವರಣ ಒಂದು ಪರಿಸ್ಥಿತಿ ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ನಾವು ಏನು ನೋಡ್ತಾ ಇದ್ದೇವೆ ಬಹುಶಃ ಇವತ್ತು ಈ ವಿಷಯ ರಾಜ್ಯದ ಜನತೆಗೆ ಇವತ್ತು ಬೆಳಕಿಗೆ ಬಂದಿರ್ಬೋದು ಆದರೆ ತಾಲೂಕಿನ ಜನತೆಗೆ ಇದೇನು ಒಂದು ಅನಿರೀಕ್ಷಿತವಾದಂಥ ಘಟನೆ ಏನಲ್ಲ ತಾಲೂಕಿನ ಜನತೆ ಪ್ರತಿನಿತ್ಯ ಎದುರಿಸ್ತಕ್ಕಂಥ ವಿಚಾರಗಳೇ ಇವು ಇವತ್ತು ಶಾಸಕರ ಸುಪುತ್ರ ಯಾವ ರೀತಿ ಅವರ ತಂದೆಯ ಅಧಿಕಾರವನ್ನು ತಾಲೂಕಿನ ಜನತೆ ಈ ಸುಂದರವಾದಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ಸಂಗಮೇಶ್ ಅವ್ರನ್ನ ಅವ್ರ ಮಗನ್ನಲ್ಲ ನಾನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಒಂದು ದಿನ ನಾನು ನನ್ನ ಜೀವನದಲ್ಲಿ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿ ಇವ್ರ ಪರ ಮಾಡಿ ಇವ್ರ ವಿರೋಧ ಮಾಡಿ ಅಂತಕ್ಕಂಥದ್ದು ಮನವಿ ಕೂಡ ಮಾಡಲಿಲ್ಲ ಕಣ್ರಿ ಅಂಥದ್ರಲ್ಲಿ ಒಬ್ಬ ಶಾಸಕನ ಸುಪುತ್ರ ಇವತ್ತು ಈ ರೀತಿಯಾದಂಥ ದಬ್ಬಾಳಿಕೆ ಒಂದು ದೌರ್ಜನ್ಯ ಇವತ್ತು ಯಾರಾದ್ರೂ ಜನತಾದಳ ಪಕ್ಷದವರು ಅಂತಕ್ಕಂಥ ಗುರುತಿಸಿದ ತಕ್ಷಣ ಅವರಿಗೆ ಎದುರಿಸೋದು ಇಲ್ಲ ನಮ್ಮ ಪಾರ್ಟಿಗೆ ಬಂದು ಜಾಯ್ನ್ ಆಗಿ ಇಲ್ಲಾಂದರೆ ನಿಮ್ಮ ಮೇಲೆ ತ್ರೀ ನಾಟ್ ಸೆವೆನ್ ಮಾಡ್ತೀನಿ ಅಟ್ರಾಸಿಟಿ ಮಾಡ್ತೀನಿ ಅಂತಕ್ಕಂಥ ಘಟನೆಗಳು ಪ್ರತಿನಿತ್ಯ ನಡೀತಾ ಇದೆ ಅವ್ರು ಅಂದ್ಕೊಂಡಿರ್ಬೋದು ಅಧಿಕಾರ ಶಾಶ್ವತ ಅಂತ ಯಾರಿಗೂ ಕೂಡ ಅಧಿಕಾರ ಶಾಶ್ವತ ಅಲ್ಲ ಇವತ್ತು ನಿಮ್ಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ನೀವು ತಾಲೂಕಿನ ಜನತೆಯ ಒಂದು ಅಭಿವೃದ್ಧಿಗೆ ನೀವು ಹೋರಾಟ ಮಾಡಬೇಕಾಗಿತ್ತೆ ಹೊರತುಪಡಿಸಿ ಈ ರೀತಿ ಕೀಳುಮಟ್ಟದ ರಾಜಕಾರಣ ಮುಂದೊಂದು ದಿನ ತಾಲೂಕಿನ ಜನತೆನೇ ನಿಮಗೆ ಉತ್ತರ ಕೊಡ್ತಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಹಾಗಾಗಿ ನಾವು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಸರ್ಕಾರದ ಪ್ರಭಾವಿ ರಾಜಕಾರಣಿಗಳು ಯಾರೇ ಫೋನ್ ಮಾಡ್ಬೋದು ಯಾರೇ ಒತ್ತಡ ಇರ್ಬೋದು ಇವತ್ತು ಜ್ಯೋತಿ ಅಂತಕ್ಕಂಥವ್ರ ಮೇಲೆ ಆಗಿದೆ ಒಬ್ಬರು ಅಧಿಕಾರಿ ನೀವು ಅಧಿಕಾರಿಗಳು ನಾಳೆ ಇಲ್ಲಿ ನಾನು ತಹಸೀಲ್ದಾರ್ ಅವ್ರಿಗೆ ಪ್ರಶ್ನೆ ಮಾಡಿದೆ ನಾಳೆ ನಿಮ್ಮ ಮೇಲೆ ಆಗ್ಬೋದು ನಿಮ್ಮ ಸಹಪಾಠಿಗಳ ಮೇಲೆ ಆಗ್ಬೋದು ಹಾಗೆಲ್ಲ ನೀವು ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊತೀರಾ ಹಾಂ ನಮ್ಗೆ ಬರಲಿಲ್ವಲ್ಲ ನಮಗೆ ವೈಯಕ್ತಿಕವಾಗಿ ನೋವಾಗಲಿಲ್ವಲ್ಲ ಇನ್ಯಾರೋ ಪಕ್ಕದ ಮನೆಯವ್ರಿಗೆ ತಾನೆ ನೋವಾಗಿದ್ದು ಇನ್ಯಾರೋ ಪಕ್ಕದ ಅಧಿಕಾರಿಗೆ ತಾನೆ ನೋವಾಗಿದ್ದು ನಾವೇ ಕೂತ್ರ ಕೊಡಬೇಕು ಅನುಭವಿಸ್ಲಿ ಬಿಡು ಈ ರೀತಿ ನಾವು ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಎಷ್ಟು ದಿನ ಈ ರೀತಿ ನಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ದಯಮಾಡಿ ಅಧಿಕಾರಿಗಳು ಆಲೋಚನೆ ಮಾಡಬೇಕಾಗ್ತದೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೇನೆ ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರು ಬಹುಶಃ ಕಳೆದ ನಾಲ್ಕು ದಿನಗಳ ಕಾಲ ಇಡೀ ರಾಜ್ಯಕ್ಕೆ ಅತ್ಯಂತ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಪ್ರತಿಯೊಂದು ವಿಚಾರವೂ ಕೂಡ ಇವತ್ತು ಜನಗಳ ಮುಂದೆ ಇಟ್ಟಿರ್ತಕ್ಕಂಥದ್ದಕ್ಕೆ ಮೊದಲು ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಕೊನೆಯದಾಗೆ ಈ ಕೃತ್ಯದಲ್ಲಿ ಇವತ್ತು ಯಾರು ಸಿಲುಕಿದ್ದಾರೆ ಅವರ ವಿರುದ್ಧವಾಗಿ ಒಂದು ಎಫ್ ಐ ಅನ್ನು ದಾಖಲೆ ಮಾಡಿ ಕೊಡಿ ಎಫ್ ಎಸ್ ಎಲ್ ರಿಪೋರ್ಟ್ನ ಕೊಡಿ ಒಂದು ವರದಿ ತಯಾರಿ ಮಾಡಿ ಮಾತನಾಡಿದ್ದು ಅವರ ಸುಪುತ್ರನೂ ಅಲ್ವೋ ಅಂತಕ್ಕಂಥದ್ದನ್ನ ಇವತ್ತು ತಾಲೂಕಿನ ಜನತೆಗೆ ಆ ಸತ್ಯಾಸತ್ಯತೆಯನ್ನು ಹೊರಗಡೆ ಕೊಡಿ ಇಷ್ಟೇ ನಮ್ಮ ಬೇಡಿಕೆ